ಮಂಜು ಇದೆಯಾ?
ಸಡನ್ ಆಗಿ ಹೇಳ್ದೆ ಬಂದ್ರಿ, ಯಾಕೆ ನಿಂತೇ ಇದ್ದೀರಾ? ಬನ್ನಿ ಕುತ್ಕೊಳ್ಳಿ. ಕುತ್ಕೊಂಡು ಮಾತಾಡ್ತಾ ಇರಿ, ನೀರ್ ತರ್ತೀನಿ. ತಗೊಳ್ಳಿ. ಏನ್ರೇ ಚೆನ್ನಾಗಿದ್ದೀರಾ?
ನಾವು ಚೆನ್ನಾಗಿದ್ದೀವಿ, ನೀನು ಹೇಗಿದ್ಯಾ?
ಶಾಪಿಂಗ್ ಕರೆದ್ವಲ್ಲ, ಯಾಕೆ ಬರ್ಲಿಲ್ಲ?
ಇಲ್ರೇ, ಬರೋದಿಕ್ಕಾಗ್ಲಿಲ್ಲ, ಸಮಯನೇ ಸಿಗ್ಲಿಲ್ಲ.
ಡಿಗ್ರಿ ಓದಿದ್ಯಾ ನೀನು, ಬರೀ ಮನೆ, ಮಕ್ಕಳು, ಸಂಸಾರ, ಗಂಡ, ಅತ್ತೆ, ಮಾವ ಅನ್ಕೊಂಡು ಮನೇಲೇ ಕಾಲ ಕಳೆದು ಬಿಡ್ತೀಯಾ? ಹೊರ್ಗಡೆ ಪ್ರಪಂಚನ ಸ್ವಲ್ಪ ನೋಡು, ನಮ್ ಜೊತೆನೂ ಟೈಮ್ ಸ್ಪೆಂಡ್ ಮಾಡು.
ಹೇಳ್ತಾ ಇದೆಯಾ? ಡಿಗ್ರಿ ಓದಿರೋದು ನಾಲೆಜ್ಗೋಸ್ಕರ. ಡಿಗ್ರಿ ಓದಿದ್ದೀನಿ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಕಾಲ್ ಮೇಲೆ ಕಾಲು ಹಾಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ನನ್ನ ಜವಾಬ್ದಾರಿ ಇದು. ನಾನು ಇಷ್ಟಪಟ್ಟು ನಮ್ಮ ಅತ್ತೆ ಮಾವನ ಸೇವೆ ಮಾಡ್ತಾ ಇದ್ದೀನಿ. ನನಗೆ ನನ್ನ ಮನೆ ಕೆಲಸ ಮಾಡಿಕೊಂಡು ನನ್ನ ಗಂಡ ಮಕ್ಕಳನ್ನ ನೋಡ್ಕೊಳ್ಳೋದ್ರಲ್ಲಿ ತುಂಬಾ ಸುಖ ಸಿಗ್ತಿದೆ. ಸಂತೋಷವಾಗೇ ಇದ್ದೀನಿ.
ಏನೇ ಲೈಫ್ ನಿಂದು, ಬರೀ ಗಂಡ, ಮಕ್ಕಳು, ಅತ್ತೆ, ಮಾವ, ಸಂಸಾರ ಅನ್ಕೊಂಡು ಮನೇಲೇ ಇದ್ಬಿಡು.
ಲೈಫಿಗೆ ಏನೇ ಆಗಿದೆ, ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ಹೊರಗಡೆ ಹೋಗ್ಬೇಕಂದಾಗ ನನ್ನ ಗಂಡ ನನ್ನನ್ನು ಹೊರಗಡೆ ಕರ್ಕೊಂಡು ಹೋಗ್ತಾರೆ. ನಿಮ್ಗಳ ಜೊತೆ ಬರೋಕ್ಕಾಗ್ತಾ ಇಲ್ಲ ಅಷ್ಟೇ. ಟೈಮ್ ಟೈಮ್ ಕರೆಕ್ಟಾಗಿ ನಮ್ಮ ಅತ್ತೆ ಮಾವಂಗೆ ಮಾತ್ರೆ ಕೊಟ್ಟು ಊಟ ಕೊಟ್ಟು ಚೆನ್ನಾಗಿ ನೋಡ್ಕೋತಾ ಇದ್ದೀನಿ. ನನಗೆ ನನ್ನ ಲೈಫ್ ತುಂಬಾ ಖುಷಿಯಾಗಿದೆ.
ಅಯ್ಯೋ ನಿಲ್ಸೆ ನೀನ್ ಲೆಕ್ಚರು. ನಾಳೆ ಕಿಟ್ಟಿ ಪಾರ್ಟಿ ಇಟ್ಕೊಂಡಿದ್ವಿ, ಅದಕ್ಕಾದ್ರೂ ಬರ್ತೀಯೋ ಇಲ್ವೋ?
ಕಿಟ್ಟಿ ಪಾರ್ಟಿಗೆ ಬಂದರೆ ಅಷ್ಟೇ ನಾ ಸ್ಟ್ಯಾಂಡರ್ಡು? ಇಲ್ಲಮ್ಮ, ನನ್ಗೆ ಅಲ್ಲಿಗೆಲ್ಲ ಬರೋಷ್ಟು ಸಮಯ ಇಲ್ಲ.
ಸರಿನಮ್ಮ, ನೀನು ಓಪಿರಾಯನ್ ಕಾಲದೊಳ್ ಥರ ಮನೇಲೇ ಬಿದ್ದಿರು. ಏ ಬಾರೆ, ಹೋಗೋಣ ನಾವು.